ಮಾನವ ನಿರ್ಮಿತ ಮಾಲಿನ್ಯದಿಂದ ಇದೀಗ ಜಲಚರಗಳಿಗೂ ಕುತ್ತು ತರುತ್ತಿದ್ದು, ದೇಶದ ಪಶ್ಚಿಮ ಕಡಲ ತೀರದಲ್ಲಿ ಅಪರೂಪವಾಗಿರುವ ಹಾಗೂ ಅಳಿವಿನಂಚಿನಲ್ಲಿರುವ ಹಾಕ್ಸ್ಬಿಲ್ ಜಾತಿಯ ಆಮೆಯೊಂದರ ಮೃತದೇಹವು ಕಾರವಾರದಲ್ಲಿ ಪತ್ತೆಯಾಗಿದೆ. ಆದರೆ ಈ ಆಮೆಯ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆ ನಡೆಸಿದಾಗ ಆಹಾರ ಇರಬೇಕಾದ ಹೊಟ್ಟೆಯಲ್ಲಿ ಪ್ಲಾಸ್ಟಿಕ್ ಪತ್ತೆಯಾಗಿದೆ. ಕಾರವಾರ ಕರಾವಳಿ ಮತ್ತು ಸಾಗರ ಪರಿಸರ ಸಂರಕ್ಷಣಾ ಘಟಕದ ಗಸ್ತುಪಡೆ ಮಾಜಾಳಿಯಲ್ಲಿ ಆಮೆಯನ್ನು ಪತ್ತೆ ಮಾಡಿದೆ. ಆಮೆ ಮೀನುಗಾರಿಕೆ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿರಬಹುದು ಎಂದು ಅಂದಾಜಿಸಲಾಗಿದೆ. ಇದರ ಶವ ಪರೀಕ್ಷೆ ನಡೆಸಿದಾಗ ಮೃತದೇಹದಲ್ಲಿ ಪ್ಲಾಸ್ಟಿಕ್ ಪತ್ತೆಯಾಗಿದೆ ಎಂದು ಸಿಎಂಇಸಿಸಿಯ ರೇಂಜ್ ಫಾರೆಸ್ಟ್ ಆಫೀಸರ್ ಪ್ರಮೋದ್ ನಾಯ್ಕ್ ಮಾಹಿತಿ ನೀಡಿದ್ದಾರೆ. ಪ್ಲಾಸ್ಟಿಕ್ ಸಮುದ್ರ ಜೀವಿಗಳಲ್ಲಿ ಪತ್ತೆಯಾಗಿದೆ ಎಂದರೆ ಸಮುದ್ರದ ಆಳವನ್ನು ತಲುಪಿದೆ ಎಂದರ್ಥ. ಕೂಡಲೇ ಪ್ಲಾಸ್ಟಿಕ್ ಹಾವಳಿಗೆ ಕಡಿವಾಣ ಹಾಕಬೇಕು. ಆಮೆಗಳು ಸೇರಿದಂತೆ ಅನೇಕ ಸಮುದ್ರ ಜೀವಿಗಳು ಪ್ಲಾಸ್ಟಿಕ್ನನ್ನು ಆಹಾರವೆಂದು ತಪ್ಪಾಗಿ ಗ್ರಹಿಸುತ್ತದೆ. ಸೂರ್ಯ ಮತ್ತು ಅಲೆಗಳ ಕಾರಣದಿಂದಾಗಿ ದೊಡ್ಡ ಪ್ಲಾಸ್ಟಿಕ್ ವಸ್ತುಗಳು ಮೈಕ್ರೋ ಮತ್ತು ನ್ಯಾನೋ ಪ್ಲಾಸ್ಟಿಕ್ಗಳಾಗಿ ಒಡೆಯುತ್ತವೆ. ಇವು ಜೀವಿಗಳ ಆಹಾರ ಸರಪಳಿಯನ್ನು ಪ್ರವೇಶಿಸುತ್ತವೆ, ನಂತರ ಮನುಷ್ಯನ ದೇಹವನ್ನು ಸೇರುತ್ತದೆ. ಸಂಶೋಧನೆಯ ಪ್ರಕಾರ 2050ರ ವೇಳೆಗೆ ಸಮುದ್ರಗಳಲ್ಲಿ ಮೀನುಗಳಿಗಿಂತ ಹೆಚ್ಚು ಪ್ಲಾಸ್ಟಿಕ್ ಇರುತ್ತದೆ ಎಂದು ಹೇಳಲಾಗುತ್ತಿದ್ದು, ಪ್ಲಾಸ್ಟಿಕ್ ಈಗಾಗಲೇ ವಿವಿಧ ಬ್ರ್ಯಾಂಡ್ಗಳ ಲವಣಗಳನ್ನು ಪ್ರವೇಶಿಸಿದೆ. ಇದನ್ನು ಗಂಭೀರವಾಗಿ ಪರಿಗಣಿಸಿ ಜಾಗೃತಿ ಮೂಡಿಸಬೇಕು ಎಂದು ಕರ್ನಾಟಕ ವಿಶ್ವವಿದ್ಯಾಲಯ ಕಾರವಾರದ ಸಾಗರ ಜೀವಶಾಸ್ತ್ರ ವಿಭಾಗದ ಅಧ್ಯಕ್ಷ ಪ್ರಾಧ್ಯಾಪಕ ಜಗನ್ನಾಥ್ ರಾಥೋಡ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಹಾಕ್ಸ್ಬಿಲ್ ಆಮೆಯ ವಿಶೇಷ ಏನು? ಹಾಕ್ಸ್ಬಿಲ್ ಆಮೆಗಳು ಹೆಚ್ಚಾಗಿ ಪೆಸಿಫಿಕ್, ಅಟ್ಲಾಂಟಿಕ್ ಸಾಗರ ಹಾಗೂ ಅಂಡಮಾನ್ ನಿಕೋಬಾರ್ ಭಾಗದ ಸಮುದ್ರದಲ್ಲಿ ಕಡಿಮೆ ಆಳದಲ್ಲಿ ಹವಳದ ದಿಬ್ಬಗಳ ನಡುವೆ ಕಾಣಿಸುತ್ತವೆ. ವನ್ಯಜೀವಿ ಕಾಯ್ದೆಯ ಶೆಡ್ಯೂಲ್ 1ರ ಅಡಿಯಲ್ಲಿ ಅವುಗಳನ್ನು ರಕ್ಷಿಸಲಾಗಿದೆ. ಇದು ಗಿಡುಗದ ಕೊಕ್ಕಿನಂತೆ ಕಾಣುವ ಕಿರಿದಾದ ಮೊನಚಾದ ತಲೆಯನ್ನು ಹೊಂದಿದೆ. ಹೀಗಾಗಿಯೇ ಇದಕ್ಕೆ ಹಾಕ್ಸ್ಬಿಲ್ ಎಂದು ಹೆಸರಿಡಲಾಗಿದೆ. ಸಮುದ್ರದ ಇತರೆ ಆಮೆಗಳಲ್ಲಿ ಇವು ಚಿಕ್ಕದಾಗಿದ್ದು 2.5ರಿಂದ 3 ಅಡಿ ಉದ್ದದವರೆಗೆ ಬೆಳೆಯುತ್ತದೆ. ಈ ಆಮೆಗಳು ಬೆಳೆಯಲು ಕಲ್ಲಿನ ಪ್ರದೇಶಗಳು, ಬಂಡೆಗಳನ್ನು ಬಯಸುತ್ತವೆ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿಯಲ್ಲಿ ಅಪರೂಪಕ್ಕೆ ಇವುಗಳು ದರ್ಶನವಾಗುತ್ತವೆ. ಭಟ್ಕಳದ ಮುರುಡೇಶ್ವರದ ನೇತ್ರಾಣಿ ದ್ವೀಪ, ಕಾರವಾರ ಭಾಗದ ಕೂರ್ಮಗಡ ಸೇರಿದಂತೆ ಕಲ್ಲು ಬಂಡೆಗಳಿರುವ ಹಾಗೂ ಹವಳಗಳು ಉತ್ಪತ್ತಿಯಾಗುವ ಜಾಗದಲ್ಲಿ ಇವು ಕಾಣಿಸಿಕೊಳ್ಳುತ್ತದೆ. ಈ ಹಿಂದೆ ಬೀಡಾಡಿ ಗೋವುಗಳು ಆಹಾರದ ಜೊತೆ ರಸ್ತೆಯಲ್ಲೇ ಬಿದ್ದ ಪ್ಲಾಸ್ಟಿಕ್ ಸೇವಿಸಿ ಅದೆಷ್ಟೋ ಹಸುಗಳು ಸಾವು ಕಂಡಿವೆ. ಆದರೆ ಇದೀಗ ಸಮುದ್ರದ ನೈರ್ಮಲ್ಯದಿಂದ ಕಡಲಜೀವಿಗಳ ಹೊಟ್ಟೆಯಲ್ಲೂ ಪ್ಲಾಸ್ಟಿಕ್ ಸೇರುತ್ತಿದ್ದು, ಮುಂದೊಂದು ದಿನ ಎಚ್ಚೆತ್ತುಕೊಳ್ಳದಿದ್ದಲ್ಲಿ ಆಹಾರದ ರೂಪದಲ್ಲೂ ಮನುಷ್ಯನ ದೇಹ ಸೇರಲಿದೆ. ಹೀಗಾಗಿ ನಾವು ಬದುಕುವ ಜೊತೆ ಸುತ್ತಮುತ್ತಲಿನ ಜೀವ ಸಂಕುಲಕ್ಕೂ ಬದುಕಲು ಅವಕಾಶ ಮಾಡಿಕೊಡಬೇಕಾಗಿದ್ದು ನಮ್ಮ ಕರ್ತವ್ಯ.
ಅಂಗಡಿಯಲ್ಲಿ ಕೊಂಡ ಸೀರೆ ಪತ್ನಿಗೆ ಇಷ್ಟವಾಗದ ಹಿನ್ನೆಲೆಯಲ್ಲಿ ಅಂಗಡಿ ಮಾಲೀಕನಿಗೆ ಸೀರೆ ಕೊಂಡ ಗ್ರಾಹಕ ಸ್ನೇಹಿತನೊಂದಿಗೆ ಸೇರಿ ಹಲ್ಲೆ ಮಾಡಿದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ನಡೆದಿದೆ. ಶಿರಸಿಯ ಮೊಹಮ್ಮದ್ ಹಲ್ಲೆ ಮಾಡಿದ ವ್ಯಕ್ತಿಯಾಗಿದ್ದು, ಬಲರಾಮ್ ಹಲ್ಲೆಗೊಳಗಾದ ಅಂಗಡಿ ಮಾಲೀಕನಾಗಿದ್ದಾನೆ. ಶಿರಸಿಯ ಸಿಪಿ ಬಜಾರ್ದಲ್ಲಿರುವ ಸಾಗರ ಬಟ್ಟೆ ಅಂಗಡಿಯಲ್ಲಿ ಮೊಹಮ್ಮದ್ ಪತ್ನಿಗೆಂದು ಸೀರೆ ತೆಗೆದುಕೊಂಡು ಹೋಗಿದ್ದನು. ಆ ಸೀರೆ ಪತ್ನಿಗೆ ಇಷ್ಟವಾಗದ ಹಿನ್ನೆಲೆಯಲ್ಲಿ ಅಂಗಡಿಗೆ ಪುನಃ ಬಂದು ಸೀರೆ ನೋಡಿದ್ದಾನೆ. ಆದರೆ ಅಂಗಡಿಯಲ್ಲಿರುವ ಯಾವುದೇ ಸೀರೆ ಪತ್ನಿಗೆ ಇಷ್ಟ ಆಗಲಿಲ್ಲ. ಹೀಗಾಗಿ ಸಿಟ್ಟುಗೊಂಡ ಮೊಹಮ್ಮದ್ ಒಳ್ಳೆ ಬಟ್ಟೆ ಇಡೋಕೆ ಆಗಲ್ವಾ ಅಂತ ಅವಾಚ್ಯ ಪದ ಬಳಕೆ ಮಾಡಿದ್ದನು. ಅಂಗಡಿ ಮಾಲೀಕ ನಿನ್ನ ಹಣ ವಾಪಸ್ ಕೊಡುತ್ತೀನಿ, ತೆಗೆದುಕೊಂಡು ಹೋಗು, ಬೈಬೇಡ ಎಂದಿದ್ದನು. ನನಗೆ ಹಣ ಏನ್ ಕೊಡ್ತೀಯ, ಸರಿಯಾಗಿ ಬಟ್ಟೆ ಇಡೋಕೆ ಆಗಲ್ವಾ ಎಂದು ತಕರಾರು ತೆಗೆದು ಹೊರಗಡೆಯಿಂದ ಸರ್ಪರಾಜ್ ಎಂಬ ಗೆಳೆಯನನ್ನು ಕರೆಸಿ ಅಂಗಡಿ ಮಾಲೀಕ ಹಾಗೂ ಕಾರ್ಮಿಕನ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಘಟನೆ ಸಂಬಂಧ ಶಿರಸಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.